ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಿಯ ಜಾತ್ರೆ ಫೆಬ್ರವರಿ ಹದಿನೇಳರಂದು ಜರುಗಲಿದ್ದು, ಆದರೆ ಸರ್ಕಾರಕ್ಕೆ ಆದಾಯ ತರಬೇಕಾದ ತಹಸೀಲ್ದಾರ್ ರಾಜು ಫಿರಂಗಿ ಕಡಿಮೆ ಮೊತ್ತದಲ್ಲಿ ಹರಾಜು ಮಾಡಿ ಸರ್ಕಾರಕ್ಕೆ ವಂಚಿಸಿದ್ದು ಅಲ್ಲದೆ ಭಕ್ತರಿಗೆ ಯಾವುದೇ ಸೌಲಭ್ಯ ನೀಡದಿರುವುದು ಬೆಳಕಿಗೆ ಬಂದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಸ್ಥಾನದಲ್ಲಿ ನಡೆಯುವ ಜಾತ್ರೆಗೆ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಸೇರಿ Karnataka ದ ನಾನಾ ಜಿಲ್ಲೆಗಳಿಂದ ಭಕ್ತರು ಆಗಮಿಸುತ್ತಾರೆ. ಆದರೆ ಮಹಿಳಾ ಭಕ್ತರು ಬಯಲಲ್ಲೇ ಸ್ನಾನ ಮಾಡಬೇಕಾಗಿದ್ದು, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಬಯಲು ಜಾಗದಲ್ಲಿಯೇ ಶೌಚಾಲಯ ಮಾಡಬೇಕಾದ ಭಕ್ತರ ಕರ್ಮವಿದು. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯ ಬಂದರೂ ತಹಸೀಲ್ದಾರ್ ರಾಜು ಫಿರಂಗಿ, ಕಂದಾಯ ನಿರೀಕ್ಷಕ ಚರಣ್ ಸಿಂಗ್ ಅವರು ಪೂರ್ವಭಾವಿ ಸಭೆ ನಡೆಸಿದೆ ಸರ್ವಾಧಿಕಾರಿಯ ಆಡಳಿತ ನಡೆಸಿ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ಆದಾಯ ತರದೆ ಮೋಸ ಮಾಡಿದ್ದಾರೆಂದು ಬಿಜೆಪಿ ಮಂಡಲ ಅಧ್ಯಕ್ಷ ಸುಧಾಕರ್ ಕಿಡಿಕಾರಿದ್ದಾರೆ.
ಪಾರ್ಟಿ ಮಾನ್ವಿ ತಾಲೂಕಾ ಅಧ್ಯಕ್ಷ. ಇವತ್ತು ನಾವು ಈ ನೀರಮಾನ್ವಿ ಕ್ಷೇತ್ರ, ಮಾನ್ವಿ ತಾಲೂಕಿನ ಈ ನೀರಮಾನ್ವಿ ಕ್ಷೇತ್ರದ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಆವರಣದಲ್ಲಿದ್ದೀವಿ ನಾವು. ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಸಂಪೂರ್ಣ ಅವ್ಯವಸ್ಥೆಯಾಗಿ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಯಾವುದೇ ರೀತಿಯ ವ್ಯವಸ್ಥೆ ಇರೋದಿಲ್ಲ. ಶೌಚಾಲಯಗಳಾಗಲಿ, ರಾತ್ರಿ ಉಳ್ಕೊಳ್ಳೋಂಥ ವ್ಯವಸ್ಥೆ ಆಗಲಿ, ಅಥವಾ ಸ್ವಚ್ಛತೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಯಾವುದೇ ರೀತಿಯ ವ್ಯವಸ್ಥೆಗಳು ಇಲ್ಲಿ ಕಲ್ಪಿಸಿಲ್ಲ. ಇಲ್ಲಿ ಪ್ರಮುಖವಾಗಿ ಇದೇನು ಕಾಯಿ ಹರಾಜು, ಜಗ ಹರಾಜು, ಇನ್ನು ಉಳಿದಂತೆ ಹರಾಜು ಪ್ರಕ್ರಿಯೆ ಪ್ರಕ್ರಿಯೆಗಳು ಕೂಡ ನಿಯಮಾನುಸಾರ ನಡೆದಿಲ್ಲ. ಯಾವುದೇ ರೀತಿಯ ಡಂಗುರ, ನಾಳೆ ಹರಾಜು ಇಟ್ಕೊಂಡು ಇವತ್ತು ರಾತ್ರಿ ಏಳರಿಂದ ಒಂಬತ್ತು ಗಂಟೆವರೆಗೆ ಡಂಗುರ ಮಾಡ್ತಾರೆ ಇವರು. ಪೇಪರ್ನಲ್ಲಿ ಪ್ರಕಟಣೆ ಮಾಡುವುದಿಲ್ಲ. ಈ ರೀತಿಯಾಗಿ ಮುಚ್ಚುಮರೆ ಮಾಡಿ ಈ ಸರ್ಕಾರದ ಪಕ್ಷಕ್ಕೆ ಲಕ್ಷಾಂತರ ರೂಪಾಯಿ ನಷ್ಟ ಮಾಡಲು ಕಾರಣರಾದಂಥ ಈ ಚರಣ್ ಸಿಂಗ್ ಮತ್ತು ತಹಸೀಲ್ದಾರ್ ಇವರು ಒಂದು ನಿರ್ಲಕ್ಷ್ಯ ವಹಿಸಿ ಸರ್ಕಾರದ ಪಕ್ಷಕ್ಕೆ ನಷ್ಟ ಮಾಡಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಪ್ರತಿನಿತ್ಯ ಸಾವಿರಾರು ಭಕ್ತರು ಇವತ್ತು ನೋಡಿರ್ಬೋದು ಕ್ರೌಡ್ ಇಲ್ಲಿ. ಈ ಕ್ರೌಡಿಗೆ ಜನರಿಗೆ ಪಾಪ ಹೆಣ್ಮಕ್ಳಿಗಂತೂ ವಿಶೇಷವಾಗಿ ಯಾವುದೇ ಶೌಚಾಲಯ ಇಲ್ಲ, ಶೌಚಾಲಯ ಇಲ್ಲ, ಉಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ, ರಕ್ಷಣೆ ಇಲ್ಲ, ಭದ್ರತೆ ಇಲ್ಲ. ಇಲ್ಲಿ ಯಾವುದೇ ರೀತಿಯ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿಲ್ಲ ರಕ್ಷಣೆಗಾಗಿ. ಇಲ್ಲಿ ಯಾವುದೇ ರೀತಿಯ ಘಟನೆ ನಡೆದರೂ ಕೂಡ ಯಾರು ಕೇಳೋರಿಲ್ಲ. ಇದೊಂದು ಮಾನ್ವಿ ತಾಲೂಕಿನಲ್ಲಿ ಬಹಳ ಪ್ರಸಿದ್ಧ ಜಾತ್ರೆ ಇದು, ನಮ್ಮದು ಯಲ್ಲಮ್ಮ ದೇವಿ ಜಾತ್ರೆ. ಮಹಾರಾಷ್ಟ್ರದಿಂದ, ಆಂಧ್ರದಿಂದ, ತೆಲಂಗಾಣ.
ಬಿಜೆಪಿ ಎಸ್ ಸಿ ಘಟಕ ಉಪಾಧ್ಯಕ್ಷ ಸರ್ ನಾವು. ಆಮೇಲೆ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು ಸರ್. ನೀರ್ಮನ್ ಎಲ್ಲ ಮಧ್ಯವರು ಜಾತ್ರೆಯಲ್ಲಿ ಬರ್ಬೇಕಂದ್ರೆ ಸರ್, ಜನರು ನೀರಿಂದ ತೊಂದ್ರೆ, ಕುಡಿಯಕ್ ನೀರಿಲ್ಲ, ಶೌಚಾಲಯ ಇಲ್ಲ, ಏನಿಲ್ಲ ಅಂತ ಜನರು ಎಲ್ಲ ಹೇಳಿದ್ರು ಸರ್. ಬಿಜೆಪಿ ಅವ್ರು ಹೇಳಿದ್ರೆ ಕೇಳಕ್ ಬರಕ್ಕಿಲ್ಲ ಏನ್ರ ಸರ್. ಅದಕ್ಕಾಗಿ ನಾವು ಜಾತ್ರೆಗೆ ಬಂದು ಕೇಳಕ್ ಸರ್. ಇವತ್ತು ನೀರು ಕುಡಿಬೇಕಾದ್ರೆ ವಿಷ ಕುಡ್ದಂಗ ಸರ್. ಇಲ್ಲಿ ನೀರಿಲ್ಲ, ವ್ಯವಸ್ಥೆ ಏನಿಲ್ಲ ಸರ್. ಫಿಲ್ಟರ್ ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ ಸರ್. ಇವತ್ತಿನ ದಿನದಲ್ಲಿ ಇಪ್ಪತ್ತು ವರ್ಷ ಆದ್ರ ಸತ್ನಾಗ ಜಾತ್ರೆಯಲ್ಲಿ ಒಂದು ಸಮುದಾಯ ಭವನಗಳು ಚಲೋ ಇಲ್ಲ ಸರ್, ಏನು ಚಲೋ ಇಲ್ಲ ಸರ್. ಹಂಗೆ ಸ್ವಚ್ಛತೆ ಕಾಪಾಡೋ ಎಂಬುದಿಲ್ಲ ಸರ್. ನಮ್ಮ Karnataka ದಲ್ಲಿ ಯಲ್ಲಮ್ಮ ಜಾತ್ರೆ ಅಂದ್ರೆ ಇಡೀ ನಮ್ಮ ಜಿ ಜಿಲ್ಲೆದಲ್ಲೇ ಫಸ್ಟ್ ಒನ್ ನಂಬರ್ ಸರ್ ನಮ್ಮ ಮಾನ್ವಿ ತಾಲೂಕಿಗೆ ಜಾತ್ರೆ. ಅಂತ ಜಾತ್ರೆಯಲ್ಲಿ ಇವತ್ತಿನ ದಿನದಲ್ಲಿ ಅದರ ಸ್ವಚ್ಛ ಕಾಪಾಡ್ಬೇಕಂತ ಕೇಸಿ ನಾವು ತಹಸೀಲ್ದಾರ್ಗೆ ಒಬ್ಬ ವಾರಗೆ ಹೇಳ್ಬೇಕಾಯ್ತು ನಾವು ಮಾತು.
ಅಲ್ಲ ಸರ್, ಏನಂತಂದ್ರೆ ಈ ರೀತಿ ಆಗಿದ್ಮೇಲೆ ಭಕ್ತರಿಗೆ ಏನ್ ಕೊಡ್ತಾರೆ, ಭಕ್ತರಿಗೆ ಏನ್ ಸೌಲಭ್ಯ ಕೊಡ್ತಾರೆ? ಲೂಟಿ ಮಾಡೋದಕ್ಕಿದೆ ನಾವು ಸರ್ಕಾರ, ಸರ್ಕಾರದ ಅಧಿಕಾರಿಗಳು ಈ ರೀತಿ ಲಂಚ ತಿನ್ನಕ್ಕೆ ಇದಾರ?
ಕರೆಕ್ಟ್ ಬಿಡು ಸರ್. ಹೋದ ವರ್ಷಕ್ಕಿಂತ ಹತ್ತು ಲಕ್ಷ ವರ್ಷ ಇದು ಟೆಂಡರ್ನಲ್ಲಿ ಕಡಿಮೆ ಆಯ್ತಲ್ಲ ಸರ್.
ಹಾ,
ಟೆಂಡರ್ ಮೂವತ್ತು ಲಕ್ಷದಲ್ಲಿ ಸರ್ ಟೆಂಡರ್ ಕಡಿಮೆ ಆಯ್ತಲ್ಲ ಸರ್. ಟೆಂಡರ್ ಒಂದು ವಾರದ ಮುಂದೆ ಪೇಪರ್ ಎಸ್ಟಿಮೇಟ್ ಕೊಡ್ಬೇಕಂತ ಗೊತ್ತಿಲ್ಲ ಸರ್. ಅದು ತಮ್ಮದೇ ಸರ್ಕಾರ ತಮ್ಮದೇ ಕೇಸಿ ಒಬ್ಬ ತಹಸೀಲ್ದಾರ್ ಗಮನಕ್ಕೆ ಏನು ಕೊಡ್ಲಾರ್ದಂಗ, ಪೇಪರ್ ಎಸ್ಟಿಮೇಟ್ ಏನು ಕೊಡ್ಲಾರ್ದಂಗೆ ತಾವೇ ತಾವೇ ಇಚ್ಛೆಗೆ ಬಂದಂಗೆ ಮಾಡಾಕತ್ಬಿಟ್ರ ಸರ್.
ಮತ್ತೆ ಇದು ಹೆಂಗ ಸರ್ ಅನೇ?
ಇದು ಹೆಂಗ ಸರ್ ಅಂದ್ರೆ ಮತ್ತೆ ಅದಕ್ಕೆ ಕೇಳ್ಬೇಕಂತ ಬಂದೀವಿ ಸರ್ ನಾವು.
ಹ್ಮ್ ಏನಂತ ಕೇಳ್ತೀವಿ?
ಇದೆ ಸರ್, ಸ್ವಚ್ಛ ನೀರು ನೀರು ಇಲ್ಲ, ಸ್ವಚ್ಛ ಇಲ್ಲ, ಏನಿಲ್ಲ. ಇವತ್ತಿನ ದಿನದಲ್ಲಿ ಸೊಳ್ಳೆ ಕಡಿಸೋದಕ್ಕೆ ಜನರಿಗೆ ಬಂದವರಿಗೆ ಶಾಸಕ ರಾಮಪಾಯ ನಾಯಕ ಸರ್.
ಶಾಸಕರು ಯಾರು ಸರ್? ಶಾಸಕರು ನೋಡಲ್ಲ ಮತ್ತೆ ಇವ್ರು ನೋಡ್ಬೋದಲ್ಲ ಸರ್?
ಇವಾಗ ನೋಡ್ಬೋದು ಸರ್, ಅವರು ಪಕ್ಕದಲ್ಲೇ ಇದಾರೆ ಸರ್. ಹದಿನೈದು ಕಿಲೋಮೀಟರ್ ದೂರ ಇಲ್ಲ ಸರ್, ಅವರೇನು ಇಲ್ಲೇ ಇದಾರೆ ಸರ್. ಅವ್ರು ಮೂರು ಬೇರೆ ಶಾಸಕರಾಗ್ಯಾರ ಸರ್. ಅವ್ರ ಗಮನಕ್ಕೆ ಗೊತ್ತಿದ್ರ ಸಹಿತ ಹೆಂಗೆ ದಿನ ಮೇನ್ ರೋಡ್ ಹೋಗ್ತಾರೆ ಬರ್ತಾರೆ ಸರ್. ಅವ್ರಿಗೆ ಅವರಿಗೆ ಗೊತ್ತಾಗ್ಬೇಕು ಸರ್.
ಅಂದ್ರೆ ಯಲ್ಲಮ್ಮ ದೇವರ ಆಶೀರ್ವಾದ ಬೇಕಾಗಿಲ್ಲ ಆಕೆಗೆ.
ಅದೇ ಬೇಕು, ಅವ್ರು ಬೇಕಾದ್ಮೇಲೆ ಗೆದ್ದಾರೆ ಸರ್. ಮತ್ತೆ ಅವ್ರು ಸ್ವಚ್ಛ ಮಾಡ್ಬೇಕಂಬ ಅವ್ರಿಗೆ ಗಮನಕ್ಕಿಲ್ಲ ಸರ್.
ಯಾಕೆ ಹಂಗೆ ಯಾಕೆ ಮತ್ತೆ?
ಅದು ಹೆಂಗ ಅನ್ಬೇಕು ಸರ್, ಅವ್ರಿಗೆ ಗೊತ್ತು ಸರ್.
ಅಲ್ಲ, ಮತ್ತೆ ಅಭಿವೃದ್ಧಿ ಮಾಡ್ಬೇಕಲ್ರಿ ದೇವಿ ಹೆಸರು. ಮತ್ತೆ ಇದ್ರಂದ್ರೆ ನಾವು ಕೇಳಕ್ ಬರ್ತಾರ.
ಕರೆಕ್ಟ್ ಬಿಡು ಸರ್. ಇವತ್ತು ಸ್ವಚ್ಛ ಅಂಬೋದಿಲ್ಲ ಸರ್, ಏನು ಅಂಬೋದಿಲ್ಲ ನೋಡಿ ಸರ್.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.